ಮಂಡ್ಯ ಜನಪ್ರಿಯ ಶಾಸಕರಾದ ರವಿಕುಮಾರ್ ನೇತೃತ್ವದಲ್ಲಿ ಮನೆ ಬಾಗಿಲಿಗೆ ಸರ್ಕಾರ ಜನರಿಂದ ಅಹವಾಲು ಸ್ವೀಕರಿಸಿ ಸ್ಥಳದಲ್ಲಿ ಅಧಿಕಾರಿಗಳಿಗೆ ಪರಿಹಾರ ಬಗೆಹರಿಸುವಂತೆ ಸೂಚನೆ. ನಗರದ ಗಾಂಧಿನಗರ ಹಾಗೂ ಸುಭಾಷ್ ನಗರದಲ್ಲಿ ಮನೆ ಮನೆಗೆ ತೆರಳಿ ನಿವಾಸಿಗಳ ಸಮಸ್ಯೆಗಳನ್ನು ಆಲಿಸಿದರು. ನಿವಾಸಿಗಳು ಕುಡಿಯುವ ನೀರಿನ ಸಮಸ್ಯೆ, ಸ್ವಚ್ಛತೆ, ರಸ್ತೆ, ನಿವೇಶನ ಸಮಸ್ಯೆಗಳ ಬಗ್ಗೆ ಶಾಸಕರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳು, ಸೆಸ್ಕಾಂ, ಕಂದಾಯ ಇಲಾಖೆ, ನಗರಾಭಿವೃದ್ಧಿ, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಶಾಸಕರಿಗೆ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಅಸಾದುಲ್ಲಾ ಖಾನ್, ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರ್, ನಗರಸಭೆ ಸದಸ್ಯರಾದ ಶಿವಪ್ರಕಾಶ್, ಶ್ರೀಧರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
13, 12, 10ನೇ ವಾರ್ಡಲ್ಲಿ ಮನೆ ಮನೆಗೆ ಹೋಗಿ ಅವರ ಪ್ರಾಬ್ಲಮ್ಗಳೇನಿದೆ ಅಂತ ಕೇಳಿ ಸಾಧ್ಯವಾದಷ್ಟು ಅಲ್ಲೇ ಪರಿಹಾರ ಮಾಡಿ, ಇನ್ನು ಮಿಕ್ಕಿನ 15 ದಿನಗಳ ಟೈಮ್ ಕೊಟ್ಟಿದ್ದೀನಿ ನಗರಸಭೆಯವರಿಗೆ, ಅವ್ರು ಹೋಗಿ ಸಾಲ್ವ್ ಮಾಡಬೇಕು. ಸರ್ಕಾರಿ ಹಂತದಲ್ಲಿ ಆಗೋದನ್ನು ನಾನು ಹಂತ ಹಂತವಾಗಿ ಮಾಡಿ ಸಾಲ್ವ್ ಮಾಡಿಕೊಡ್ತೀನಿ.
ಅತಿ ಹೆಚ್ಚು ಸಮಸ್ಯೆ ಯಾವ್ಯಾವ್ದು ಬರ್ತದೆ?
ಇಲ್ಲಿ ಇದು ಹಳೆ ನಗರ ಆಗಿರೋದ್ರಿಂದ ಚರಂಡಿ ಸಮಸ್ಯೆ ಮತ್ತು ಡ್ರೈನೇಜ್ ಪ್ರಾಬ್ಲಮ್ಮೇ ಭಾಳ ಸಮಸ್ಯೆ ಇದೆ. ನೀರಿಂದ ಬಿಡಿ, ಅದೇನು ಸಾಲ್ವ್ ಆಗುತ್ತೆ. ಅದನ್ನು ಸಾಲ್ವ್ ಮಾಡೋದಕ್ಕೆ 30 ಕೋಟಿಯನ್ನು ಈಗಾಗಲೇ ರಿಲೀಸ್ ಮಾಡಿದ್ದೀವಿ. ಅದು ಟೆಂಡರ್ ಆದ ನಂತರ ಈ ಹಳೆ ನಗರದ ಡ್ರೈನೇಜ್ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀವಿ.
ಮಳೆ ಬಂದಾಗ ಸಮಸ್ಯೆ ಜಾಸ್ತಿ ಅಂತ ಕೇಳ್ತಾ ಇದ್ದಾರೆ.
ಅದೇ ಆ ಡ್ರೈನೇಜ್, ಅದು ರಾಜಕಾಲುವೆದು ಏನಾಗಿದೆ, ಹಳೆ ಊರ್ದು ಎಲ್ಲ ನೀರು ಈಗ ಹೊಸ ನಗರ, ಹಳೆ ನಗರದ ಎಲ್ಲ ನೀರು ಅದ್ರ ಮೇಲೆ ಬರೋದ್ರಿಂದ ಒತ್ತಡ ಜಾಸ್ತಿ ಇದೆ. ಅದು ಸ್ವಲ್ಪ ದೊಡ್ಡದು ಮಾಡಬೇಕು. ಅದನ್ನು ಈಗ ಕಾಮಗಾರಿ ಕೈಗೊಂಡು,
ಯಾಕೆಂದ್ರೆ ನಗರಸಭೆಯವರು ಯುದ್ಧ ಬಂದಾಗ ಶಸ್ತ್ರಾಭ್ಯಾಸ ಅನ್ನೋ ಥರ ಮಾಡ್ತಾ ಇದ್ದಾರೆ.
ಅಲ್ಲ ಹಿಂದೆಲ್ಲ ನಗರಸಭೆಗೆ ಹಂಗಂತ ಹೇಳಕ್ಕೆ ಬರಲ್ಲ ಪಾಪ, ನಾವು ದುಡ್ಡು ಬರಬೇಕು, ದುಡ್ಡು ಇಲ್ಲದೆ ಯಾವುದನ್ನು ಏನು ಮಾಡೋದಕ್ಕಾಗಲ್ಲ. ಈಗ ದುಡ್ಡು 30 ಕೋಟಿ ಬಂದಿರೋದ್ರಿಂದ ಅದರಲ್ಲಿ ಮಾಡ್ತೀವಿ ನಾವು. ಸುಮ್ಮನೆ ಹಿಂದೆ ಬರೋರನ್ನ ಬೈಯೋದ್ರಿಂದ ಉಪಯೋಗ ಇಲ್ಲ. ನಾವೇನು ಮಾಡ್ತೀವಿ ಅನ್ನೋದು ಈಗ ಇಂಪಾರ್ಟೆಂಟ್.
ಮಂಡ್ಯದಲ್ಲೂ ರಾಜಕಾಲುವೆ ಒತ್ತುವರಿ ಆಗಿದೆ
ಅದು ನನ್ನ ಗಮನಕ್ಕೆ ಬಂದಿಲ್ಲ. ಆ ರೀತಿ ಯಾರೇ ರಾಜಕಾಲುವೆಯನ್ನು ಒತ್ತುವರಿ ಮಾಡಿದ್ರು ಕಾನೂನಿನಲ್ಲಿ ಕ್ರಮ ಕೈಗೊಂಡು ಅದನ್ನು ತೆರವು ಮಾಡಿಸ್ತೀವಿ.
ಸರ್. ಮಂಡ್ಯದಲ್ಲಿ ಸುಮಾರು ಜಾಗ ನಗರಸಭೆ ಸೇರಿದ ಜಾಗಗಳಿದೆ, ಅದನ್ನ ಅವರು ಸುಬದ್ದಿಗೆ ತಗೊಂಡು ಬೇಲಿ ಹಾಕೋ ವ್ಯವಸ್ಥೆ ಮಾಡ್ತಾ ಇಲ್ಲ ಅಂತ.
ಈಗ ನಾನು ಕಟ್ಟುನಿಟ್ಟಿನ ಆದೇಶ ಮಾಡಿದ್ದೀನಿ. ನಗರಸಭೆಗೆ ಸೇರಿದಂಥ ಯಾವುದೇ ಜಾಗವನ್ನು ಯಾವುದೇ ಖಾಸಗಿ ವ್ಯಕ್ತಿ ಅದನ್ನು ಸ್ವಾಧೀನದಲ್ಲಿದ್ದರೆ ಇಮಿಡಿಯೇಟ್ಲಿ ನಾವು ನಮ್ಮ ಸ್ವಾಧೀನಕ್ಕೆ ತಗೊಂಡು ಮುಂದಿನ ಪೀಳಿಗೆಗೆ ನಗರಸಭೆ ಜಾಗ ನಗರದಲ್ಲಿ ಅವಶ್ಯಕತೆ ಇದೆ, ಅದನ್ನು ಸಂರಕ್ಷ ಕೆಲಸವನ್ನು ಈ ಕೂಡಲೇ ಮಾಡ್ತೀನಿ.
Thank you.